ಇವತ್ತು ಜಾತಿ ಜನಗಣತಿಯ ವಿಚಾರ ಬಹಳಷ್ಟು ಚರ್ಚೆಗೆ ಬಂದಿತ್ತು. ಯಾಕೆ ಅಂತ ಅಂದ್ರೆ ಸಿದ್ದರಾಮಯ್ಯನವರು ಸಂಪುಟ ಸಭೆಯನ್ನ ಕರೆದಿದ್ರು. ಇವತ್ತು ಬಹಿರಂಗ ಆಗ್ಬಿಡುತ್ತೆ ಅಂಕಿಅಂಶ ಅಂತ ಹೇಳಿ ಎಲ್ಲರೂ ಕೂಡ ಕಾದು ಕೂತಿದ್ರು. ಆದ್ರೆ ಅಂದುಕೊಂಡಂಗೆ ಯಾವುದು ನಡಿಲಿಲ್ಲ. ಆದ್ರೆ ಸಂಪುಟದಲ್ಲಿ ಮಂಡನೆ ಆಯಿತು. ಪ್ರತಿಯೊಬ್ಬರೂ ಕೂಡ ಸಚಿವರು ಅದನ್ನೆಲ್ಲ ಗಮನಿಸಿದ್ದಾರೆ. ಎಷ್ಟು ದಿನಗಳ ಕಾಲ ಗೊತ್ತಿಲ್ಲದೆ ಮಾತನಾಡ್ತಾ ಇದ್ರು. ಆದ್ರೆ ಇವತ್ತು ಅವರಿಗೆ ಗೊತ್ತಾಗಿದೆ ಅಂಕಿಅಂಶ ಏನು ಅಂತ ಹೇಳಿ. ಆದ್ರೂ ಕೂಡ ಇಲ್ಲಿ ಸಹಜವಾಗಿ ಒಂದು ಪ್ರಶ್ನೆ ಮೂಡ್ತಾ ಇರೋದು, ಮಂಡನೆ ಆಗಿದೆ, ಯಾಕೆ ಬಹಿರಂಗ ಮಾಡಿಲ್ಲ, ಯಾಕೆ ಬಿಡುಗಡೆ ಮಾಡಿಲ್ಲ ಅಂತ ಹೇಳಿ. ಬಿಡುಗಡೆ ಮಾಡಿದ್ರೆ ಏನ್ ಪ್ರಾಬ್ಲಮ್ ಆಗ್ತಾ ಇತ್ತು? ಬಿಡುಗಡೆ ಮಾಡೋದಕ್ಕೆ ಒಗ್ಗಟ್ಟಿನ ಕೊರತೆ ಇದೆಯಾ congress ನಲ್ಲಿ? ಸಿದ್ದರಾಮಯ್ಯನವರು ಸಂಪುಟದಲ್ಲಿ ಸಚಿವರಿಗೆ ಹೇಳ್ತಾರಂತೆ, ಏನೇನು ಸಮಸ್ಯೆಗಳಿದಾವೆ, ಏನೇನು ಪ್ರಾಬ್ಲಮ್ ನಿಮ್ದು, ಅದನ್ನೆಲ್ಲವನ್ನೂ ಕೂಡ ಇಲ್ಲೇ ಹೇಳ್ಕೊಳ್ಳಿ, ಹೊರಗಡೆ ಏನು ಮಾತಾಡೋದಕ್ಕೆ ಹೋಗಬೇಡಿ ಅಂತ ಹೇಳಿ. ಹಾಗಾದ್ರೆ congress ನಲ್ಲಿ ಈಗಲೂ ಕೂಡ ಸಿಕ್ಕಾಪಟ್ಟೆ ವಿರೋಧ ಇದೆ ವರದಿ ಮಂಡನೆಗೆ ಅಥವಾ ವರದಿ ಬಿಡುಗಡೆಗೆ ಅನ್ನೋ ನಿಟ್ಟಿನಲ್ಲಿ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಇವತ್ತು ಸುದೀರ್ಘವಾಗಿ ಚರ್ಚೆಯನ್ನ ಮಾಡ್ತಾ ಹೋಗ್ತೀವಿ. ನನ್ನ ಜೊತೆಗೆ ಸ್ಟುಡಿಯೋದಲ್ಲಿ ಅನೇಕ ಪಕ್ಷದ ಗಣ್ಯರು ಕೂಡ ಜಾಯ್ನ್ ಆಗಿದ್ದಾರೆ. ಮೊದಲಿಗೆ ಬಹಳ ಪ್ರಮುಖವಾಗಿ ಜೆ ಡಿ ಎಸ್ ಪಕ್ಷದಿಂದ ಮಹೇಶ್ ಗೌಡರು ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ಕಾರ ರಾಮು ಸರ್. ನಮಸ್ಕಾರ.
ಆಮ್ ಆದ್ಮಿ ಪಕ್ಷದಿಂದ ರವೀಶ್ ದಾಸಪ್ಪ ಅವರಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ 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 ನಮಸ್ಕಾರ
ಮೊದಲಿಗೆ ನಾನು ಜೆ ಡಿ ಎಸ್ನವ್ರಿಗೆ ಹೋಗ್ತೀನಿ. ಸರ್, ಏನು ಹೇಳ್ತೀರಿ ಅಂದ್ರೆ, ಯಾಕೋ ಈ ಜಾತಿ ಜನಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜೆ ಡಿ ಎಸ್ನವರ ನಿಲುವು ಏನು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇಲ್ಲ. ನಿಮ್ಮ ಫಸ್ಟ್ ರಿಯಾಕ್ಷನ್ ಏನು?
ರಾಮು ಸರ್, ಬಹುಮುಖ್ಯವಾಗಿ ಸುಮಾರು ಹತ್ತು ವರ್ಷಗಳ ಹಿಂದೆ kantharaju ನೇತೃತ್ವದಲ್ಲಿ ಏನು ಅವತ್ತಿನ ಅಧ್ಯಕ್ಷರಾಗಿದ್ದರು, ಈ ಒಂದು ಪ್ರಮುಖವಾದಂಥ ವರದಿಗೆ ಅವತ್ತಿನ ಸಂದರ್ಭದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಜಾತಿ ಗಣತಿಯನ್ನು ನಾನು ಮಾಡೇ ಮಾಡ್ತೀನಿ ಅಂತೇಳಿ ಇಡೀ ರಾಜ್ಯಕ್ಕೆ ಘೋಷಣೆ ಮಾಡ್ತಾರೆ.
ಹ್ಮ್ ಹ್ಮ್ ಎಸ್ ಹ್ಮ್
ಯಾವಾಗ? ಅವತ್ತಿನ ಕಾಲದಲ್ಲಿ. ಇವತ್ತಿಗೆ ಹತ್ತು ವರ್ಷಗಳಾಗಿದೆ. ನಿಮ್ಮ ಜೊತೆ ಅನೇಕ ಸಂದರ್ಭಗಳಲ್ಲೂ ಸಹ ನಾನು ಇದೇ ಈ ಜಾತಿ ವಿಚಾರ ಗಣತಿಯ ಬಗ್ಗೆ ನಾನು ಡಿಬೇಟ್ನಲ್ಲಿ ಭಾಗವಹಿಸಿ ಮಾತನಾಡಿದ್ದೇನೆ.
ಹೌದು.
ಇಲ್ಲಿ ನಾವು ಕಾಣುವಂಥದ್ದು ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಸಿದ್ದರಾಮಯ್ಯನವರ ಮೈಂಡ್ಗೆ ಹತ್ತು ವರ್ಷಗಳ ನಂತರ ಮತ್ತೆ ಸ್ಟಾರ್ಟ್ ಆಯ್ತು ಅಂತ.
ಹ್ಮ್
ಯಾಕೆ ಅಂತ ಹೇಳಿದ್ರೆ, ಜಾತಿ ಗಣತಿಯನ್ನ ಗುಮ್ಮವನ್ನ ಬಿಡ್ತೀನಿ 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 ಅಂತ ಹೇಳ್ಬಿಟ್ಟು ಬಿಟ್ಟೆ ಆಗೋಗಿದೆ.
ಹ್ಮ್ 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 ಎಸ್ ಹ್ಮ್
ನಾನು ಒಂದ್ ಸ್ವಲ್ಪ ಹಿಂದಕ್ಕೆ ಹೋಗ್ತೀನಿ ಸರ್. ಈ ಜಾತಿ ಗಣತಿಯನ್ನ ಮಾಡುವಂತಹ ಅಧಿಕಾರ ಇರುವಂಥದ್ದು ಈ ದೇಶದ ಬಹುಮುಖ್ಯವಾದಂತಹ ಸರ್ಕಾರ, ಭಾರತ ರಾಷ್ಟ್ರದಲ್ಲಿ ಏನು ಯಾವ ಕೇಂದ್ರ ಸರ್ಕಾರ ಇದೆ ಅದಕ್ಕೆ ಮಾತ್ರ ಇರೋದು.
ಹ್ಮ್
ಯಾವುದೇ ರಾಜ್ಯಗಳಿಗೆ ಜಾತಿ ಗಣತಿಯನ್ನ ಮಾಡುವಂತ ಅಧಿಕಾರ ಇಲ್ಲ.
ಹ್ಮ್ ಹ್ಮ್
ಆದರೆ ಸುಪ್ರೀಂ ಕೋರ್ಟ್ ಒಂದು ಒಂದು ಸುಪ್ರೀಂ ಕೋರ್ಟಿನ ವರದಿಯ ಆಧಾರದ ಮೇಲೆ ಐವತ್ನಾಲ್ಕು ಅಂಶಗಳನ್ನು ಆಧಾರವಾಗಿ ಇಟ್ಕೊಂಡು ಜಾತಿ ಗಣತಿಯನ್ನ ಮಾಡಬೇಕು ಅಂತಿದೆ.
ಹ್ಮ್ ಹ್ಮ್ ಹ್ಮ್
ಆದರೆ ಜಾತಿ ಗಣತಿ ಬಹುಮುಖ್ಯವಾಗಿ ಸುಪ್ರೀಂ ಕೋರ್ಟ್ ಐವತ್ನಾಲ್ಕು ಅಂಶಗಳಲ್ಲಿ ಈ ಜಾತಿಯನ್ನ ವೆರಿ ಇಂಪಾರ್ಟೆಂಟ್, ಈ ಎರಡು ಒಂದೇ ಅಕ್ಷರ ಜಾತಿ, ಇದನ್ನ ಆಧಾರವಾಗಿ ಇಟ್ಕೊಂಡು ಐವತ್ಮೂರು ಅಂಶಗಳ ಬಗ್ಗೆ ನೀವು ವರದಿಯನ್ನ ತಯಾರಿಸಿ ಅಂತ ಹೇಳುತ್ತೆ.
ಹ್ಮ್
ಅದರಲ್ಲಿ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ವೆರಿ ಇಂಪಾರ್ಟೆಂಟ್, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಈ ಮೂರು ಭಾಗಗಳಲ್ಲಿ ಹಿಂದುಳಿದಿರುವಂತಹ ಯಾವುದೇ ರಾಜ್ಯಗಳಾಗಿರ್ಬೋದು, ಈ ದೇಶದ ಪ್ರತಿಯೊಬ್ಬ ಪ್ರಜೆಯ ಬಹುಮುಖ್ಯವಾದಂಥ ಅಂಶಗಳನ್ನು ಗಣನೆಗೆ ತೆಗೆದುಕೊಂಡು ಜಾತಿ ಗಣತಿಯನ್ನ ಮಾಡಿ ಅಂತ ಹೇಳ್ತದೆ ಅದು ಸುಪ್ರೀಂ ಕೋರ್ಟ್ ವರದಿ.
ಹ್ಮ್ ಹಾ ಹ್ಮ್ ಹ್ಮ್
ಆದರೆ ಇವತ್ತು ನೀವು ಎಲ್ಲಾ ಮಾಧ್ಯಮಗಳು ಇನ್ಕ್ಲೂಡ್ ನಿಮ್ಮ ಮಾಧ್ಯಮವನ್ನು ಸೇರಿಸಿಕೊಂಡು ಇಡೀ ರಾಜ್ಯದ ಜನರಿಗೆ ಒಂದು ಆಶ್ವಾಸನೆ ಇತ್ತು, ನಿನ್ನೆನೆ ಸಚಿವ ಸಂಪುಟಕ್ಕೆ ಈ ವರದಿಯನ್ನ ನಾವು ಮಂಡನೆ ಮಾಡ್ತೀವಿ, ಸಚಿವ ಸಂಪುಟದ ವರದಿಯಲ್ಲಿ ಮಂಡನೆ ಮಾಡಿದ ನಂತರ ಅಲ್ಲಿ ಚರ್ಚೆಯನ್ನ ಮಾಡಿ ಮುಂಬರುವಂತಹ ಏನು ಅಧಿವೇಶನ ಇದೆ ಅಧಿವೇಶನದಲ್ಲಿ ನಾವು ಇದನ್ನು ತೆಗೆದುಕೊಳ್ತೀವಿ ಅಂತ ಹೇಳಲಾಗಿತ್ತು.
ಹ್ಮ್ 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 ಓಕೆ
ಆದ್ರೆ ಇವತ್ತು ಮಾಧ್ಯಮದವರ ಪ್ರಶ್ನೆಗೆ congress ನ ಕೆಲವು ನಾಯಕರುಗಳು ಈಗಾಗಲೇ ಉತ್ತರವನ್ನ ಕಡಕ್ಕ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಏನಪ್ಪಾ ಅಂತ ಹೇಳಿದ್ರೆ, ಜಾತಿ ಗಣತಿ ಅಂತ ಹೇಳಿದ್ರೆ ಅದ್ರಲ್ಲಿ ಏನಿದೆ ರೀ, ಇನ್ನು ನಮ್ಗೆ ಗೊತ್ತಿಲ್ಲ, ನಿಮ್ಗೇನ್ರಿ ಗೊತ್ತಿದೆ ಅಂತ ಉಡಾಪೆ ಮಾತನ್ನ ಹೇಳ್ತಾರೆ.
ಹಾ ಹ್ಮ್
ನಿಮ್ಮದೇ ಮಾಧ್ಯಮ, ನಾನು ನಿಮ್ಮ ಬೇರೆ ಮಾಧ್ಯಮದಲ್ಲಿದ್ದಾಗೂ ಸಹ ನಮ್ ನಿಮ್ ಜೊತೆ ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ಕೆಲವು ಅಂಶಗಳನ್ನ ನಾನು ಹೇಳಿದ್ದೆ, ಇವತ್ತಿಗೂ ಅದನ್ನ ಹೇಳ್ತೀನಿ.
ಓಕೆ ಹಾ ಹ್ಮ್
ಅವತ್ತು ಜಾತಿ ಗಣತಿಯ ಆಧಾರದಲ್ಲಿ ಮೇಲೆ ನಿರ್ಣಯ ಆಗಿದ್ದಂಥ ಅಂಶಗಳನ್ನ ಕೆಲವು ದೆಹಲಿಯಲ್ಲಿದ್ದಂಥ ಸಿದ್ದರಾಮಯ್ಯನವರ ಸಾಹೇಬ್ರ ಗಮನಕ್ಕೆ ತಂದಾಗ ನೀವೆಲ್ಲ ಸೋರಿಕೆ ಆಗೋಗಿದೆ, kantharaju ವರದಿಯಲ್ಲಿ ಜಾತಿ ಗಣತಿ ಸೋರಿಕೆ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಆ ಸೋರಿಕೆ ಆಗಿರೋದ ವರದಿಯ ಪ್ರತಿಫಲ ಏನು ಅಂತ ಹೇಳಿದ್ರೆ, ಅವತ್ತು ಅಂದ್ರೆ ಹತ್ತು ವರ್ಷಗಳ ಹಿಂದೆ ಏನು ಯಾವ ಜಾತಿಗಳು, ಯಾವ ಈ ಕರ್ನಾಟಕದಲ್ಲಿರುವಂತಹ ಜಾತಿಗಳು ಬಹುಸಂಖ್ಯಾತರಾಗಿದ್ರು ಅವರು ಹತ್ತು ವರ್ಷಗಳ ನಂತರ ಅಲ್ಪಸಂಖ್ಯಾತರಾಗ್ತಾರೆ.
ಓಕೆ ಹ್ಮ್ ಓಕೆ
ಇವತ್ತು ಅಲ್ಪಸಂಖ್ಯಾತರಾಗಿರುವಂತಹ ಎರಡು ಮೂರು ಜಾತಿಗಳು ಬಹುಸಂಖ್ಯಾತರಾಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ನಿಮ್ಮದೇ ಮಾಧ್ಯಮಗಳು ಸೋರಿಕೆಯನ್ನು ಸಹ ಮಾಡಿದ್ವು. ಅದರ ಪ್ರಕಾರವಾಗಿ ನೂರ ಎಂಟು ಒಂದು ಒಂದು ಪಾಯಿಂಟ್ ಎಂಟು ಕೋಟಿ ಎಸ್ ಸಿ, ಅದರಲ್ಲಿ ಎಂ ನಲವತ್ತೆರಡು ಲಕ್ಷ ಜನ ಎಸ್ ಟಿ, ಇವರನ್ನ ಸೇರ್ಸ್ಕೊಂಡ್ರೆ ಅವರು ಮೊದಲನೇ ಬಾರಿಗೆ ಮೊದಲನೇ ಸ್ಥಾನಕ್ಕೆ ಹೋಗ್ತಾರೆ.
ಓಕೆ ಸರ್, ಓಕೆ ಮೈ ಹ್ಮ್ ಹ್ಮ್ ಎಸ್ ಎಸ್ ಮಹೇಶ್ ಗೌಡ್ರೆ ಬರ್ತೀನಿ.
ಎರಡ್.
ಒಂದ್ ಬಂದು ಇವತ್ತು ಏನೆಲ್ಲ ಬೆಳವಣಿಗೆ ಆಯ್ತು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಸಿ ಎಂ ಮುಂದಿದ್ದಂಥ ಜಾತಿ ಗಣತಿ ಟೆನ್ಷನ್ ಒಂದು ಹಂತದಲ್ಲಿ ಕ್ಲಿಯರ್ ಆಯ್ತಾ ಅನ್ನೋ ಟೆನ್ಷನ್ ನಡುವೆ ಇನ್ನೂ ಬಿಡುಗಡೆ ಆಗಿಲ್ಲ. ಮುಂದಿನ ಅಂದ್ರೆ ಹದಿನೇಳನೇ ತಾರೀಕು ಇನ್ನೂ ಚರ್ಚೆಗೆ ಬರೋದಿದೆ. ಹಾಗಾಗಿ ಈ ಜಾತಿ ಗಣತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಏನೆಲ್ಲ ಆಯ್ತು ಬೆಳವಣಿಗೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಒಂದು ಸ್ಟೋರಿ ಇದೆ, ಮೊದಲಿಗೆ ಅದನ್ನು ನೋಡ್ಬಿಡೋಣ.
ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಮೂಡಿಸಿದ್ದ ಜಾತಿ ಗಣತಿಯನ್ನು ಇಂದು ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಸಚಿವ ಶಿವರಾಜ್ ತಂಗಡಗಿ ಮಂಡನೆಯನ್ನ ಮಾಡಿದ್ರು. ನಿನ್ನೆಯಿಂದ cmsiddaramaiah ಜಾತಿ ವರದಿ ಮಂಡಿಸ್ತಾರಾ ಅಥವಾ ಕೈ ಬಿಡ್ತಾರಾ ಅನ್ನೋ ಮಾತುಗಳು ಕೇಳಿ ಬರ್ತಿತ್ತು. ಕೆಲ ಸಮುದಾಯಗಳ ವಿರೋಧ ಕಟ್ಟಿಕೊಂಡು ಸಿಎಂ ಆಲ್ಮೋಸ್ಟ್ ಇದನ್ನ ಮೈ ಮೇಲೆ ಎಳೆದುಕೊಳ್ಳಲ್ಲ ಅಂತ ಹೇಳಲಾಗಿತ್ತು. ಆದ್ರೆ ಹೈಕಮಾಂಡ್ ರಾಹುಲ್ ಗಾಂಧಿಯನ್ನ ಭೇಟಿಯಾಗಿ ಬರ್ತಿದ್ದಂತೆ ಸಿಎಂ ಫುಲ್ ಜೋಶ್ನಲ್ಲಿದ್ರು. ಅದರಂತೆ ಇಂದು ಜಾತಿ ಗಣತಿಯನ್ನು ಮಂಡಿಸಿದ್ದಾರೆ.
ಇಂದಿನ ಕ್ಯಾಬಿನೆಟ್ ಸಭೆಯಲ್ಲಿ ಎಲ್ಲ ಸಚಿವರ ಅಭಿಪ್ರಾಯವನ್ನು ಸಿಎಂ ಸಿದ್ದರಾಮಯ್ಯ ಸಂಗ್ರಹಿಸಿದ್ದಾರೆ. ಪರ ವಿರೋಧದ ಬಗ್ಗೆ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಆದರೆ ಈ ವೇಳೆ ಕೆಲ ಹಿರಿಯ ಸಚಿವರು ಈಗಲೇ ಜಾರಿ ಮಾಡೋದು ಬೇಡ, ಮುಂದಿನ ಕ್ಯಾಬಿನೆಟ್ನಲ್ಲಿ ಇನ್ನಷ್ಟು ಗಂಭೀರವಾಗಿ ಚರ್ಚೆ ಮಾಡೋಣ ಅಂತ ಸಲಹೆ ನೀಡಿದ್ದಾರೆ. ಆದರೆ ಇನ್ನೂ ಕೆಲ ಸಚಿವರು ಇಂದೇ ಚರ್ಚೆ ಮಾಡಿ ಅಂತ ಕೆಲವರು ಪಟ್ಟು ಕೂಡ ಹಿಡಿದಿದ್ರು. ಇದೇ ವೇಳೆ ಒಬ್ಬರ ಖುಷಿಗೆ ಮಂಡನೆ ಮಾಡಬೇಡಿ, ಎಲ್ಲರ ಹಿತಾಸಕ್ತಿ ಮುಖ್ಯ ಎಂದು dkshivakumar ಹಾಗೂ ಶಾಮನೂರ್ ಶಿವಶಂಕರಪ್ಪ ಹೇಳಿದ್ದಾರೆ ಎನ್ನಲಾಗ್ತಾ ಇದೆ. ಎಲ್ಲ ಪರ ವಿರೋಧಗಳ ನಡುವೆ ಇಂದು ಜಾತಿ ಗಣತಿ ಮಂಡಿಸಿ ಮುಂದಿನ ಶುಕ್ರವಾರಕ್ಕೆ ಸುದೀರ್ಘ ಚರ್ಚೆ ನಿರ್ಧರಿಸಿದ್ದಾರೆ.
ಇವತ್ತು ಮಂಡನೆ ಆಗಿದೆ. ಮಂಡನೆಯಾಗಿ ಅದ್ರ ಶಿಫಾರಸುಗಳು ಎಲ್ರಿಗೂ ಸಿಕ್ಕಿಲ್ಲ. ಅದರಿಂದ ಕೆಲವು ಮಂತ್ರಿಗಳು ಆ ಶಿಫಾರಸುಗಳನ್ನೆಲ್ಲ ನೋಡಬೇಕು ಅಂತ ಇದ್ರು. ಅದು ನೋಡಿದ ಮೇಲೆ ಮುಂದಿನ ಗುರುವಾರ ಮುಂದಿನ ಗುರುವಾರ ನಾಲ್ಕು ಗಂಟೆಗೆ ಕ್ಯಾಬಿನೆಟ್ ಮೀಟಿಂಗ್ ಇದೆ. ಅದನ್ನು ಅಲ್ಲಿ ಚರ್ಚೆ ಮಾಡಿ will take a decision.
ಸಂಪುಟ ಸಭೆ ಬಳಿಕ ಮಾತನಾಡಿದ ಸಚಿವ ಶಿವರಾಜ್ ತಂಗಡಗಿ, ಇಂದು ಜಯಪ್ರಕಾಶ್ ಹೆಗಡೆ ವರದಿ ಬಗ್ಗೆ ಚರ್ಚೆಯಾಗಿದೆ. ಜಾತಿವಾರು ಜನಸಂಖ್ಯೆ ಒಂದು ಸಂಪುಟ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ತಲಾ ಒಂದು ಸಂಪುಟದಂತೆ ವರದಿಯನ್ನ ಸಲ್ಲಿಸಿದ್ದಾರೆ. ಒಂದು ಪಾಯಿಂಟ್ ಮೂವತ್ತೆಂಟು ಕೋಟಿ ಕುಟುಂಬ ಈ ಸಮೀಕ್ಷೆಯಲ್ಲಿ ಒಳಗೊಂಡಿದೆ. ಹದಿನೇಳನೇ ತಾರೀಕು ಸುದೀರ್ಘ ಚರ್ಚೆಯಾಗುತ್ತೆ ಎಂದು ಹೇಳಿದರು.
ನೋಡಿ, ಮೊದಲನೇದು ಅದು ಜಾತಿ ಗಣತಿ ವರದಿ ಅಲ್ಲ, ಸಾಮಾಜಿಕ, ಶೈಕ್ಷಣಿಕ ಹಾಗೂ ಆರ್ಥಿಕ ಒಂದು ಸಮೀಕ್ಷೆ ಇದೆ. ಅದು ಇವತ್ತು ಕ್ಯಾಬಿನೆಟ್ನಲ್ಲಿ ಮಂಡಿಸಲಾಗಿದೆ. ಅದನ್ನು ಎಲ್ಲರೂ ಕೂಡ ಅದನ್ನು ಅಧ್ಯಯನ ಮಾಡಿ ಮುಂದಿನ ಸಭೆಯಲ್ಲಿ, ಮುಂದಿನ ಕ್ಯಾಬಿನೆಟ್ನಲ್ಲಿ ಅದು ಚರ್ಚೆಗೆ ಬರುತ್ತೆ. ಸದ್ಯಕ್ಕೆ ಯಾರೂ ವಿರೋಧ ಮಾಡಿಲ್ಲ ಅದಕ್ಕೆ. ಅಲ್ಲಿ ಏನಿದೆ ಅಂತ ಗೊತ್ತೇ ಇಲ್ಲ. ಅಲ್ಲಿ ಏಳೆಂಟು ಸಂಪುಟಗಳಿವೆ ಅದರಲ್ಲಿ. ಅಷ್ಟು ಒಂದು ಅರ್ಧ ಗಂಟೆನಲ್ಲಿ ಹೇಗೆ ಓದೋಕ್ಕೆ ಸಾಧ್ಯ? ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಒಂದು ವಾರ ಟೈಮ್ ಕೊಟ್ಟಿದ್ದಾರೆ. ಎಲ್ಲ ಮಂತ್ರಿಗಳು ನೋಡ್ಕೊಂಡು ಬನ್ನಿ, ಮುಂದಿನ ಏನು ಕ್ಯಾಬಿನೆಟ್ನಲ್ಲಿ ಅದು ಚರ್ಚೆಗೆ ತಗೋ ತೊಗೊಂಡು ಬರ್ತಾರೆ ಅಂತ ಹೇಳಿದ್ದಾರೆ. ಅಧ್ಯಯನಕ್ಕೆ ತಲುಪಿಸ್ಬೇಕು ಅಂದ್ಬಿಟ್ಟು ಮಾನ್ಯ ಶಿವರಾಜ್ ತಂಗಡಗಿ ಅವರಿಗೆ ತಿಳಿಸಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು. ಬರಲಿ, ಬಂದ ಮೇಲೆ ಎಲ್ಲರ ಅಭಿಪ್ರಾಯವನ್ನು ಸಂಗ್ರಹಣೆ ಮಾಡಿ ಡಿಸಿಷನ್ ತಗೋತಾರೆ.
ಇವತ್ತು ಸಚಿವ ಸಂಪುಟದಲ್ಲಿ ಸಾಮಾಜಿಕ ಶೈಕ್ಷಣಿಕ ವರದಿ, ಜಾತಿ ಗಣತಿ ವರದಿ ಮಂಡನೆ ಆಗಿದೆ. ಆ ವರದಿ ಬಗ್ಗೆ ಇನ್ನು ಪೂರ್ಣ ಮಾಹಿತಿ ನಾವು ಯಾರೂ ಅಧ್ಯಯನ ಮಾಡಿಲ್ಲ. ಬಾ ದೊಡ್ಡ ಒಂದು ಭಾಳಷ್ಟು ಪುಟಗಳಿದ್ದಾವೆ. ಹೀಗಾಗಿ ಇವತ್ತು ಇಲಾಖೆ ವತಿಯಿಂದ ನಮಗೆ ಆ ವರದಿ ಎಲ್ಲ ಸಂಪೂರ್ಣವಾಗಿ ನಮ್ಮ ಕೈ ಸೇರ್ತದೆ. ಇವತ್ತು ಆ ವರದಿ ಅಧ್ಯಯನ ಮಾಡಿದ ಮೇಲೆ ಎಲ್ಲ ನಮ್ಮ ಸಮುದಾಯದವ್ರ ಜೊತೆಲೆಲ್ಲ ಚರ್ಚೆ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಮುಂದೆ ಹದಿನೇಳನೇ ತಾರೀಕಿಗೆ ಇನ್ನೊಂದು ಸಚಿವ ಸಂಪುಟದ ಸಭೆ ಆಗ್ತದೆ.
ಆ ಸಭೆಯಲ್ಲಿ ಈ ವರದಿಯ ಸಾಧಕ ಬಾಧಕಗಳ ಬಗ್ಗೆ ಇವತ್ತೇನು ಸಮುದಾಯದವರ, ಇತರ ಸಮುದಾಯದವರ ಎಲ್ಲರ ಒಂದು ಅಭಿಪ್ರಾಯವನ್ನು ಪಡೆದುಕೊಂಡು ಯಾರಿಗೂ ಅನ್ಯಾಯ ಆಗದ ರೀತಿಯಲ್ಲಿ ಒಂದು ತೀರ್ಮಾನ ಮಾಡುವಂಥದ್ದಕ್ಕೆ ನಮ್ಮ ಅಭಿಪ್ರಾಯವನ್ನು ನಾನು ಮುಂದಿನ ಸಚಿವ ಸಂಪುಟದಲ್ಲಿ ಮಂಡನೆ ಮಾಡುತ್ತೇನೆ.
ಒಟ್ನಲ್ಲಿ ಹೇಳಿದಂತೆ ಸಿಎಂ ಸಿದ್ದರಾಮಯ್ಯ ಇಂದು ಜಾತಿ ಗಣತಿ ವರದಿ ಮಂಡಿಸಿದ್ದಾರೆ. ಆದರೆ ಇದು ಜಾರಿಯಾಗಿಲ್ಲ. ಮುಂದಿನ ಶುಕ್ರವಾರ ಈ ಬಗ್ಗೆ ಮತ್ತೆ ಚರ್ಚೆಯಾಗಲಿದ್ದು, ವಿರೋಧವಿರೋ ನಾಯಕರು ಅಂದು ಬ್ಲಾಸ್ಟ್ ಆಗ್ತಾರಾ ಅಥವಾ ಸೈಲೆಂಟ್ ಆಗಿಯೇ ಸಮ್ಮತಿ ಸೂಚಿಸ್ತಾರಾ ಅನ್ನೋದು ಸದ್ಯಕ್ಕಿರೋ ಕುತೂಹಲ. Political bureau, guarantee news.
Welcome back. ಅಂದರೆ ಇದು ಇವತ್ತು ಏನೆಲ್ಲ ಬೆಳವಣಿಗೆ ಆಯಿತು ಅನ್ನೋದರ ಒಂದು ಕೈಗನ್ನಡಿ ಅಷ್ಟೇ. ಬಹಳಷ್ಟು ನಿರೀಕ್ಷೆ ಇತ್ತು ಇವತ್ತು ಮಂಡನೆ ಆಗ್ಬಿಡುತ್ತೆ, ಅಂದರೆ ಮಂಡನೆ ಆಗಿದೆ, ಬಹಿರಂಗ ಆಗೋಗ್ಬಿಡುತ್ತೆ, ಜನರಿಗೂ ಕೂಡ ಅಂಕಿ ಅಂಶ ಸಿಗುತ್ತೆ ಅಂತ ಹೇಳಿ. ಇದರ ಬಗ್ಗೆ ನಾನು ಚರ್ಚೆ ಮಾಡ್ತಾ ಹೋಗ್ತೀನಿ. ನನ್ನ ಜೊತೆಗೆ ಈಗ ಮತ್ತೊಬ್ಬರು ಗೆಸ್ಟ್ ಚಂದ್ರಶೇಖರ್, ಬಿಜೆಪಿ ವಕ್ತಾರರು ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ. ನಿಮ್ಮ ಬಳಿನೇ ಬರ್ತೀನಿ. ಇವತ್ತಿನ ಈ ಬೆಳವಣಿಗೆ ಬಗ್ಗೆ ನಿಮಗೆ ಏನು ನಿರೀಕ್ಷೆ ಇತ್ತು, ಏನು ಫಸ್ಟ್ ರಿಯಾಕ್ಷನ್ ನಿಮ್ಮದು?
ನೋಡಿ, ಸಿದ್ದರಾಮಯ್ಯನವರು ಒಂಥರ ಗೋಮುಖ ವ್ಯಾಘ್ರ.
ಓಕೆ
ಯಾವಾಗ ಯಾವಾಗ ಅವರ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗೋಗುತ್ತೆ, ಅವರು ಭ್ರಷ್ಟಾಚಾರದಲ್ಲಿ ಮುಳುಗೋಗ್ತಾರೆ.
ಹ್ಮ್
ಯಾವಾಗ ಯಾವಾಗ ಬೆಲೆ ಏರಿಕೆಯಿಂದ ಜನ ತತ್ತರಿಸೋಗ್ತಾರೆ, ಅಂಥ ಸಂದರ್ಭದಲ್ಲಿ ಡೈವರ್ಟ್ ಮಾಡೋದಕ್ಕೆ ಯಾವುದಾದ್ರು ಒಂದು ಹುಡುಕ್ತಿರ್ತಾರೆ.
ಹ್ಮ್
ಇವರಿಗೆ ಗಟ್ಟಿಯಾಗಿ ಸಿಕ್ಕಿರ್ತಕ್ಕಂಥದ್ದು ಸುಮಾರು ಒಂದೊಂದೂವರೆ ವರ್ಷದಿಂದನೂ ಇದು ಏನು ಹಾವಿನ ಬುಟ್ಟಿ, ಯಾವುದು ಜಾತಿ ಗಣತಿ ಅಂತಕ್ಕಂಥದ್ದು.
ಹ್ಮ್
ಅದು ಬಿಟ್ಟು ಅದೊಂದು ಇನ್ನೊಂದು ಸಮಯ ಅಂತ ಹೇಳಿದ್ರೆ, ಯಾವಾಗ ಯಾವಾಗ ಡಿ ಕೆ ಶಿವಕುಮಾರ್ನ ಹಣಿಬೇಕು ಅನ್ಸುತ್ತೆ ಅವರಿಗೆ, ಹಣಿಬೇಕು ಅಂತ ಬಂದಾಗೆಲ್ಲನೂ ಇದೊಂದು ಹಾವಿನ ಬುಟ್ಟಿ ಇಟ್ಕೊಂಡು ಕೂತ್ಕೊಂತಾರೆ.
ಓಕೆ ಹ್ಮ್
ಕೊಟ್ಟು ಆಗ್ಲೇನೆ ಒಂದು ವರ್ಷದ ಮೇಲಾಯ್ತು ಜನಗಣತಿ ವರದಿಯನ್ನು ಕೊಟ್ಟು.
ಹ್ಮ್
ಒಂದು ವರ್ಷ ಏನು ಮಾಡ್ತಾ ಇದ್ರು?
ಹ್ಮ್
ಕೊಟ್ಟಿದ್ದು ಇವಾಗಲ್ಲ ನೋಡಿ, ಅಕ್ಟೋಬರ್ ಸಾರಿ ಆಗಸ್ಟ್ ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಬಿ ಕೆ ಹರಿಪ್ರಸಾದ್ ಹಿಂದುಳಿದ ನಾಯಕರು, ಎ ಐ ಸಿ ಸಿ ದೊಡ್ಡ ಲೀಡರ್ ಆಗಿದ್ದವರು, ಇವರೇ ಪಕ್ಷದ ನಾಯಕರು, ಅವ್ರು ಪ್ರೆಸ್ ಮೀಟ್ ಮಾಡಿಬಿಟ್ಟು ಹೇಳ್ತಾರೆ, ಎರಡು ಸಾವಿರದ ಹದಿಮೂರಲ್ಲಿ ನಾವು ಕಾನ್ಸ್ಟಿಟ್ಯೂಟ್ ಮಾಡಕ್ಕೆ ಹೇಳಿದ್ವಿ, ಎರಡು ಸಾವಿರದ ಹದಿನೇಳರಲ್ಲಿ ವರದಿ ಕೊಟ್ಟಿದ್ದು kantharaju ವರದಿ ಎರಡು ಸಾವಿರದ ಹದಿನೇಳರಲ್ಲಿ ಯಾಕೆ ಆವತ್ತು ಸರ್ಕಾರ ಜಾರಿ ಮಾಡಲಿಲ್ಲ, ಅದನ್ನು ಇದನ್ನು ಸ್ವೀಕರಿಸಲಿಲ್ಲ ಅಂತ ಹೇಳಬೇಕು ಅಂತೇಳಿ ಇವರ ಸರ್ಕಾರವೇ ಹೇಳ್ತೀವಿ.
ಓಕೆ ಹ್ಮ್
ಯಾರವಾಗ ಮುಖ್ಯಮಂತ್ರಿ ಆಗಿದ್ದ ಎರಡು ಸಾವಿರದ ಹದಿನೇಳರಲ್ಲಿ?
ಹ್ಮ್ ಸಿದ್ದರಾಮಯ್ಯನವರು.
ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಲ್ಲೇ kantharaju ವರದಿ ಕೊಟ್ಟು ಹದಿನೇಳರಲ್ಲಿ ಮುಟ್ಲಿಲ್ಲ, ಹದಿನೆಂಟರಲ್ಲಿ ಮುಟ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ನಾವು ನಾವು ಯಾಕೆ ವಿರೋಧ ಮಾಡಿದ್ವಿ ಅಂತ ಹೇಳಿದ್ರೆ, ನಾವು ಬಿಜೆಪಿ ಯಾವತ್ತೂ ಜಾತಿ ಗಣತಿಯ ಪರ, ನಾವು ಜಾತಿಯ ಗಣತಿ ಹಂಡ್ರೆಡ್ ಪರ್ಸೆಂಟ್ ನಾವು ಪರವಾಗಿದ್ದೇವೆ. ಆದರೆ ಇದು ಅವೈಜ್ಞಾನಿಕವಾಗಿ ಆಗ್ತಿದೆ ಅಂತ ಮೊದಲೇ ಚೆನ್ನಾಗಿ ಗೊತ್ತಿತ್ತು. ಯಾಕೆಂತ ಹೇಳಿದ್ರೆ ಇವ್ರು ಇಪ್ಪತ್ತು ದಿವಸದೊಳಗಡೆ ಯಾವ್ದು ಎ ಸಿ ರೂಮಲ್ಲಿ ಕೂತ್ಕೊಂಡು ಮಾಡಿದ್ರಿ, ನಿಮ್ಮ ಮನೆಗೇನೋ ಬಂದಿದ್ದಾರೆ ಜಾತಿ ಗಣತಿಗೆ?
ಓಕೆ
ನಮ್ಮ ಮನೆಗಂತೂ ಬಂದಿಲ್ಲ. ಮಹೇಶ್ ಮನೆಗೆ ಬಂದಿದ್ದೀರಾ, ಸರ್ ಮನೆಗೆ ಬಂದಿದ್ದೀರಾ, ಯಾರ ಮನೆಗೂ ಹೋಗಿಲ್ಲ. ಇದು ಇವತ್ತು ಅವೈಜ್ಞಾನಿಕ ಮತ್ತೆ ಡೋಗ್ ಬೋಗಸ್ ಇದು. ಆಯ್ತು, ಅದು ಬೇರೆ ಪ್ರಶ್ನೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮತ್ತೆ ಸಿದ್ದರಾಮಯ್ಯ ಸರ್ಕಾರ ಬಂತು.
ಹ್ಮ್
ಆಗ ಜಯಪ್ರಕಾಶ್ ವರದಿಯವರು ವರದಿ ಕೊಟ್ಟರು. ಒಂದು ವರ್ಷದ ಮೇಲೆ ಎರಡು ತಿಂಗಳು ಮೂರು ತಿಂಗಳು ಆಗ್ತಾ ಬಂತಲ್ಲ, ಯಾಕೆ ಇಲ್ಲಿವರೆಗೂ ಮುಟ್ಲಿಲ್ಲ ಅದನ್ನ?
ನಾನು ಆವತ್ತಿನೇ ಅವತ್ತು ಡಿಬೇಟಲ್ಲಿ ಹೇಳಿದೆ, ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ ಜಾರಿ ಬರಕ್ ಬಿಡೋದಿಲ್ಲ.
ಹ್ಮ್
ಯಾಕೆ ಅಂತ ಹೇಳಿದ್ರೆ congress ನ ಹಿಸ್ಟ್ರಿನೇ ಆ ಥರದ್ದು.
ಓಕೆ
ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಕಾಕಾ ಕಾಲೇಕರ್ ವರದಿ ಕಾನ್ಸ್ಟಿಟ್ಯೂಟ್ ಮಾಡಿದ್ರು, ಐವತ್ತೈದರಲ್ಲಿ ವರದಿ ಕೊಡ್ತದ್ದು. ನೆಹರು ಅದನ್ನು ತೆಗೆದು ಕಸದ ಬುಟ್ಟಿಗೆ ಹಾಕಿದ್ರು.
ಹ್ಮ್ ಓಕೆ
ಅದಾದ್ಮೇಲೆ ಇಂದಿರಾ ಗಾಂಧಿ ಬಂದು ಕಸದ ಬುಟ್ಟಿಗೆ ಹಾಕಿದ್ರು.
ಹ್ಮ್
ಮೊದಲನೇ ಬಾರಿಗೆ ಬಿ ಪಿ ಮಂಡಲ್ ವರದಿಯನ್ನ ಆಯೋಗ ನಿಯೋಗ ಮಾಡಿದ್ಯಾರು?
ಹ್ಮ್
ಮೊದಲ congress ಸರ್ಕಾರ ಮೊರಾರ್ಜಿ ದೇಸಾಯಿ, ಅವ್ರ ಜೊತೆ ಇದ್ದಿದ್ದು ಜನಸಂಘ. ಯಾರು ವಾಜಪೇಯಿ ಅವರು ಅಡ್ವಾಣಿ ಅವ್ರ ಜೊತೆ ನಿಂತ್ಕೊಂಡಿದ್ರು. ಬಿ ಪಿ ಮಂಡಲ್ ಆಯೋಗವನ್ನ ರಚನೆ ಮಾಡಿದ್ರು.
ಹ್ಮ್
ಆದ್ರೆ ಆಯೋಗ ವರದಿ ಕೊಟ್ಟಿದ್ದು ಸಾವಿರದ ಒಂಬೈನೂರ ಎಂಬತ್ತು ಆಗಸ್ಟ್ನಲ್ಲಿ. ಅಷ್ಟೊತ್ತಿಗಾಗಲಿ ಇವ್ರ ಸರ್ಕಾರ ಇರಲಿಲ್ಲ, ಇಂದಿರಾ ಗಾಂಧಿ ಅವರು ಬಂದಿದ್ರು, ಮುಟ್ಟಿದ್ರ ಕಸದ ಬುಟ್ಟಿಗೆ ಹಾಕಿದ್ರು.
ಹ್ಮ್ ಓಕೆ
ಅದಾದ್ಮೇಲೆ ರಾಜೀವ್ ಗಾಂಧಿ ಬಂದ್ರು, ಕಸದ ಬುಟ್ಟಿಗೆ ಹಾಕಿದ್ರು.
ಹ್ಮ್ ಹ್ಮ್
ಮತ್ತೆ ಮಂಡಲ ವರದಿ ಸ್ವೀಕರಿಸಿದ್ದೆ ಯಾವುದು? ಇದೇ congress ವಿ ಪಿ ಸಿಂಗ್ ಸರ್ಕಾರ ಸಪೋರ್ಟ್ ಕೊಟ್ಟಿದ್ದರು ಬಿಜೆಪಿಯವರು.
ಹ್ಮ್ ಓಕೆ
ಅದಾದ್ಮೇಲೆ ಅವತ್ತು ಸೆಪ್ಟೆಂಬರ್ ಆರನೇ ತಾರೀಕು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಮಂಡಲ ವರದಿಯನ್ನು ವಿರೋಧ ಮಾಡಿ ಪಾರ್ಲಿಮೆಂಟ್ ಅಲ್ಲಿ ನಿಂತ್ಕೊಂಡು ರಾಜೀವ್ ಗಾಂಧಿ ಅವರು ಭಾಷಣ ಮಾಡಿದ್ರು, ಯಾವುದೇ ಕಾರಣಕ್ಕೂ ನಾವು ಜಾತಿ ಗಣತಿಯನ್ನು ಒಪ್ಪೋದಿಲ್ಲ ಅಂತೇಳಿ.
ಹ್ಮ್ ಹ್ಮ್ ಓಕೆ
ಅದಾದ್ಮೇಲೆ ಯಾರು ಯು ಪಿ ಎ ಸರ್ಕಾರದಾಗ ಎರಡ್ ಸಾವಿರದ ಒಂಬತ್ತರಲ್ಲಿ ಮುಲಾಯಂ ಸಿಂಗ್ ಯಾದವ್ ಮತ್ತು ಲಾಲು ಪ್ರಸಾದ್ ಅವರು ಬಲವಂತ ಮಾಡಿದ್ದಕ್ಕೆ ಒಂದು ಗ್ರೂಪ್ ಆಫ್ ಮಿನಿಸ್ಟರ್ನ ಕಾನ್ಸ್ಟಿಟ್ಯೂಟ್ ಮಾಡಿದ್ರು, ವೀರಪ್ಪ ಮೊಯ್ಲಿನ ಅವ್ರನ್ನ ಇಟ್ಕೊಂಡು.
ಹ್ಮ್
ಯಾವುದು ಯು ಪಿ ಎ ಸರ್ಕಾರ.
ಓಕೆ
ಅದು ಎರಡ್ ಸಾವಿರದ ಹನ್ನೊಂದರಲ್ಲಿ ವರದಿ ಕೊಡ್ತು. ಯಾಕೆ ನೀವು ಸ್ವೀಕರಿಸಲಿಲ್ಲ?
ಹ್ಮ್
ಸ್ವೀಕರಿಸಲಿಲ್ಲ ಅದನ್ನ. ಎರಡ್ ಸಾವಿರದ ಹದಿನೈದರಲ್ಲಿ ಮೋದಿ ಅವರು ಅದನ್ನ ಸ್ವೀಕರಿಸಿದ್ರು. ಅದ್ರಲ್ಲಿ ಲೋಪದೋಷ ಇದ್ದಿದ್ದಕ್ಕೆ ರೋಹಿಣಿ ಕಮಿಷನ್ ಮಾಡಿದ್ರು.
ಹ್ಮ್
ಎರಡ್ ಸಾವಿರದ ಹನ್ನೊಂದರಲ್ಲಿ ಜನಗಣತಿ ಬಂತಲ್ಲ, ಯಾರ ಸರ್ಕಾರ ಇತ್ತು ಅವಾಗ?
ಹ್ಮ್ ಓಕೆ ಹ್ಮ್ ಹ್ಮ್
ಯು ಪಿ ಎ ಸರ್ಕಾರ. ಯಾಕೆ ಇಲ್ಲಿವರೆಗೂ ಯಾಕೆ ಬಿಡುಗಡೆ ಆಗಲಿಲ್ಲ ಅದು? ಅವತ್ತು ಚಿದಂಬರಂ ನಿಂತ್ಕೊಂಡು ಪಾರ್ಲಿಮೆಂಟ್ ಅಲ್ಲಿ ಹೇಳಿದ್ರು, ನಾವು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಡಿಸೈಡ್ ಮಾಡ್ಬಿಟ್ಟಿದೀವಿ, ಯಾವುದೇ ಕಾರಣಕ್ಕೂ ದೇಶದಲ್ಲಿ ಜನಗಣತಿ ಆಗಬಾರ್ದು ಅಂತೇಳಿ, ಹಾಗಾಗಿ ನಾವು ರಿಲೀಸ್ ಮಾಡೋದಿಲ್ಲ ಅಂತ ಹೇಳಿದ್ರು.
ಓಕೆ
ಇಲ್ಲಿವರೆಗೂ ಜಾತಿ ಗಣತಿಯನ್ನ ಸ್ವಾತಂತ್ರ್ಯ ಬಂದಾಗ್ಲಿಂದ ವಿರೋಧ ಮಾಡ್ಕೊಂಡ್ ಬಂದಿರ್ತಕ್ಕಂಥ congress ಇವತ್ತು ಇದೇ ನಾಟಕ, ಕಕ್ಕು ಚಿಕ್ಕಿ ನಾಟಕನ ಸಿದ್ದರಾಮಯ್ಯ ಆಡ್ತಿದ್ದದ್ದು ಯಾವತ್ತೂ ಬಿಡುಗಡೆ ಮಾಡಕ್ ಸಾಧ್ಯವೇ ಇಲ್ಲ.
ಹ್ಮ್
ಆದ್ರೆ ಬಿಜೆಪಿ ಯಾವತ್ತೂ ಜಾತಿ ಗಣತಿಯ ಪರವಾಗಿದೆ.
ಓಕೆ ಹ್ಮ್
ಆಗಸ್ಟ್ ಆರು ಸಾವಿರದ ಒಂಬೈನೂರ ಹತ್ತರಲ್ಲಿ ಆವತ್ತಿನ ವಿರೋಧ ಪಕ್ಷದ ನಾಯಕರಾದ ಅಡ್ವಾಣಿಯವರು ಪಾರ್ಲಿಮೆಂಟ್ ಅಲ್ಲಿ ಹೇಳಿದ್ರು, ನಾವು ಜಾತಿ ಗಣತಿ ಪರವಾಗಿದ್ದೀವಿ ಅಂತೇಳಿ. ಅದಾದ್ಮೇಲೆ ಹದಿನೈದು ಹದಿನಾರಲ್ಲಿ ಅಮಿತ್ ಶಾ ಅವರು ಹೇಳಿದ್ರು, ನಾವು ಜಾತಿ ಗಣತಿ ಪರವಾಗಿದ್ದೇವೆ ಅಂತೇಳಿ.
ಓಕೆ
ಇವತ್ತು ಕೂಡ ಕರ್ನಾಟಕದಲ್ಲಿ ಜಾತಿ ಗಣತಿ ಆಗುತ್ತೆ ವೈಜ್ಞಾನಿಕವಾಗಿ ಅಂತೇಳಿ ನಾವು ಸ್ವಾಗತಿಸ್ತೇವೆ.
ಓಕೆ
ಆದ್ರೆ ಇದು ಢೋಂಗಿ.
ಹ್ಮ್ ಹ್ಮ್
ಯಾಕೆ ಢೋಂಗಿ ಅಂತ ಹೇಳಿದ್ ನಾವಲ್ಲ, ಇವ್ರದೇ ಸರ್ಕಾರದ ಭಾಗವಾಗಿರುವಂತಹ dkshivakumar ಅವರು ಸೋಹಿತಿ ಸೋ ಮಾರಿಕೆ ಮಾಹಿತಿ ಸೋರಿಕೆ ಆಗಿರ್ತಕ್ಕಂಥದ್ದು ನಮಗೆ ಬಂದಿದೆ.
ಹ್ಮ್ ಹ್ಮ್
ಒಕ್ಕಲಿಗ ಸಂಘದವರು ಪತ್ರ ಬರೆದಾಗ dkshivakumar ಸೈನ್ ಮಾಡಿದ್ದಾರೆ, ಅದನ್ನು ಅವೈಜ್ಞಾನಿಕ ಅಂತ ಹೇಳಿ. ಕೃಷಿ ಸಚಿವರಾಗಿದ್ದಂತಹ ಚಲುವರಾಯ ಸ್ವಾಮಿ ಸೈನ್ ಮಾಡಿದ್ದಾರೆ, ಏನು ಶಿಕ್ಷಣ ಸಚಿವರಾಗಿದ್ದಂಥ ಎಂ ಸಿ ಸುಧಾಕರ್ ಸೈನ್ ಮಾಡಿದ್ದಾರೆ.
ಹೌದು ಹ್ಮ್
ಮೂರು ಜನ ಕ್ಯಾಬಿನೆಟ್ ಮಿನಿಸ್ಟರ್ಗಳು, ಹನ್ನೆರಡು ಜನ ಎಂ ಎಲ್ ಎಗಳು congress ಅವರು ಅದಕ್ಕೆ ಸಿಗ್ನೇಚರ್ ಮಾಡಿದ್ದಾರೆ ಅವೈಜ್ಞಾನಿಕ ಅಂತ ಹೇಳಿದ್ರಿ.
okay hmm
ಸರ್ಕಾರವೇ ಅವೈಜ್ಞಾನಿಕ ಅನ್ಬೇಕಾರೆ ಏನ್ ವರದಿ ಇಟ್ಕೊಂಡು ಆಟ ಆಡ್ತಿದ್ದೀರಿ ಸಿದ್ದರಾಮಯ್ಯನವರೇ? ಸಿದ್ದರಾಮಯ್ಯನವರು dkshivakumar ಸೇರ್ಕೊಂಡು ಜಂಗ್ಲಿ ಆಟ ಆಡ್ತಿದ್ದಾರೆ.
okay okay yes yes sir sir ಬರ್ತೀನಿ ಸರ್, ಬರ್ತೀನಿ.
ಒಬ್ರು ಮಾಡ್ತೀವಿ ಅಂತ ಹೇಳ್ತಾರೆ, ಒಬ್ರು ಮಾಡಲ್ಲ ಅಂತಾರೆ.
ಈಗ ಈಗ ಎಸ್ ಸರ್, ಈಗ ಆಮ್ ಆದ್ಮಿ ಅವ್ರ ಪಾರ್ಟಿಯವರ ನಿಲುವೇನು ಅನ್ನೋದು ಬೇಕಾಗಿದೆ ಸರ್.
ನಾಚಿಕೆ ಆಗಲ್ಲ ದಲಿತ ಸರ್ಕಾರಕ್ಕೆ?
ಯಾಕೆ ಅಂತ ಹೇಳಿದ್ರೆ ಈಗ ಒಂದು ಬಿಜೆಪಿ ಅವರ ನಿಲುವನ್ನ ತಾಳಿದ್ದಾರೆ, ಜೆ ಡಿ ಎಸ್ನವರ ನಿಲುವು ಸೇಮ್ ಆಗಿದೆ. ನಿಮ್ಮ ನಿಲುವೇನು?
ಸರ್, ನಾನು ಮೊದಲನೇದಾಗಿ ಈ ಮಂಡನೆ ನಾನು ತುಂಬ ತುಂಬ ಹೃದಯದಿಂದ ಸ್ವಾಗತ ಮಾಡ್ತೀನಿ.
ಓಕೆ ಹ್ಮ್
ಏನಕ್ಕೆ ಅಂದರೆ ನಮ್ಮದು ವೈವಿಧ್ಯತೆ ರಾಷ್ಟ್ರ, ಜಾತ್ಯತೀತ ರಾಷ್ಟ್ರ, ಬಹುಭಾಷದ ರಾಷ್ಟ್ರ.
ಹ್ಮ್ ಹ್ಮ್ ಹ್ಮ್
ಯಾರು ಒಬ್ಬರು ಈ ಕೆಲಸನ ಮಾಡಬೇಕಾಗಿತ್ತು.
ಹ್ಮ್
ಇವತ್ತಲ್ಲ ನಾಳೆ ಜಾತಿ ಗಣತಿ ನಮ್ಮ ದೇಶಕ್ಕೆ ಬಹಳ ಅತ್ಯಗತ್ಯವಾಗಿದೆ.
ಹ್ಮ್ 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 ಹ್ಮ್
ಇಲ್ಲಾಂದ್ರೆ ನಮ್ಗೆ ಹೆಂಗೆ ಗೊತ್ತಾಗುತ್ತೆ? ಯಾವುದೋ ಒಂದೊಂದು ಕಾರ್ಯಕ್ರಮಗಳು ತರ್ತಾರೆ, ಅದನ್ನು ಎಷ್ಟೊಂದು ದುರ್ಬಳಕೆಗಳಾಗ್ತದೆ.
ಹ್ಮ್
ಸರಿಯಾಗಿ ತಲುಪಬೇಕಾದಂಥ ಜನರಿಗೆ ಅದು ತಲುಪ್ತಾ ಇರಲ್ಲ.
ಹ್ಮ್
ಆದ್ದರಿಂದ ಜಾತಿ ಗಣತಿ ಬಹಳ ಅವಶ್ಯಕತೆ ಇತ್ತು, ಮಾಡಬೇಕಾಗಿತ್ತು.
ಹ್ಮ್
ನಮ್ಮ ಪಕ್ಷದ ಮುಖಂಡರು ನಾವು ಹೋಗಿ ನಮ್ಮ ಸ ನಮ್ಮ ನಿಯೋಗ ಹೋಗಿ ನಾವು ಅವ್ರಿಗೆ ಮನವಿ ಮಾಡಿದ್ವಿ ಒಂದ್ಸರಿ, ದಯವಿಟ್ಟು ಜಾತಿ ಗಣತಿ ಮಾಡಿ ಅಂತ.
ಹ್ಮ್ ಹ್ಮ್
ಆದರೆ ಅವರು ಅದನ್ನು ಇವತ್ತು ಮಂಡನೆ ಮಾಡಿದ್ದಾರೆ. ಬರೀ ಮಂಡನೆ ಮಾಡಿದ್ರೆ ಸಾಲದು, ಅದನ್ನು ಕಾರ್ಯರೂಪಕ್ಕೆ ತರಬೇಕು.
ಹ್ಮ್ ಹ್ಮ್
ಅದು ತಂದು ನಿಜವಾಗ್ಲೂ ಯಾರ್ಯಾರು ಎಷ್ಟೆಷ್ಟು ಜಾತಿಯವರು ಇದ್ದಾರೆ ನಮ್ಮ ರಾಜ್ಯದಲ್ಲಿ ಅದನ್ನು ಅಂದರೆ ಲೆಕ್ಕಾಚಾರವಾಗಿ ಸುಳ್ಳು ಸುಳ್ಳು ವರದಿಗಳಿರಬಾರ್ದು, ನ್ಯಾಯಯುತವಾಗಿ ಎಷ್ಟು ಜನರು ಎಷ್ಟು ಜನರು ಯಾವ್ಯಾವ ಜಾತಿಯವರು ಇದ್ದಾರೆ ಅಂತ ಜನ ರಾಜ್ಯದ ಜನರಿಗೆ ಮನದಟ್ಟು ಮಾಡಿಕೊಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಇದರಿಂದ ರಾಜ್ಯಕ್ಕೂ ಒಳ್ಳೆಯದಾಗುತ್ತೆ. ಯಾರು ಹಿಂದುಳಿದಿದ್ದಾರೆ ಆ ಜಾತಿನಲ್ಲಿ ನಿಜವಾಗ್ಲೂ ಯಾರ್ಯಾರಿಗೆ ಅವಶ್ಯಕತೆ ಅನುಕೂಲಗಳು ಬೇಕಾಗಿದೆ ಅವ್ರಿಗೆ ತಲುಪಲಿ, ಈ ರಾಜ್ಯಕ್ಕೆ ಒಳ್ಳೆಯದಾಗಲಿ.
ಓಕೆ ಸೊ ನೀವು ಜಾತಿ ಗಣತಿ ವರದಿಯನ್ನ ಸ್ವಾಗತ ಮಾಡ್ತೀರಿ ಹಾಗಾದ್ರೆ?
ಇದು ಮಾಡಿರೋ ಕೆಲಸ ಖಂಡಿತವಾಗ್ಲೂ ನಾನು ಸ್ವಾಗತ ಮಾಡ್ತೀನಿ.
ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ನಾನು ಇದರಲ್ಲಿ ರಾಜಕೀಯ ಮಾಡೋಕ್ಕೋಗಲ್ಲ. ಇದು ಒಳ್ಳೆ ಕೆಲಸ ಇದೆ, ಇದು ಮಾಡಬೇಕಾಗಿತ್ತು. ಎಷ್ಟೋ ನಾಯಕರುಗಳು ಇದು ಮಾಡೋಕ್ಕೆ ತುಂಬ ಹೆದರ್ಕೊಂಡ್ರು, ಆದರೆ ಇವರು ಎದೆಗಾರಿಕೆಯಿಂದ ಇವತ್ತು ಮಾಡಿದ್ದಾರೆ.
ಹ್ಮ್ ಹ್ಮ್ ಸರ್ ಮಾಡಿದ್ದಾರೆ ಸರ್, ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ.
ಅದಕ್ಕೆ ನಾನು ಅವ್ರನ್ನ ಪ್ರಶಂಸಿಸ್ತೇನೆ. ಆದರೆ
ಮಾಡಿಟ್ಟು ಹತ್ತು ವರ್ಷ ಆಯ್ತು, ಇದುವರೆಗೂ ಯಾಕೆ ಬಿಡುಗಡೆ ಮಾಡ್ತಾ ಇಲ್ಲ ಅನ್ನೋದು ಪ್ರಶ್ನೆ.
ಅದು ನಾನು ಅದು ಕಾರಣಾಂತರಗಳು ಎಷ್ಟೊಂದು ಸರ್ಕಾರಗಳು ಬಂದು ಹೋದು, ಮಧ್ಯ ಮಧ್ಯದಲ್ಲಿ ಸಮ್ಮಿಶ್ರ ಸರ್ಕಾರಗಳಾದವು, ಕೆಲವರು ಮಾಡೋಕ್ಕಾಗಲಿಲ್ಲ, ಕೆಲವರು ಆ ಎದೆಗಾರಿಕೆ ತೋರ್ಸಕ್ಕೆ.
ಹಾ
ಈಗ ಅವ್ರ ರಾಜ್ಯದಲ್ಲಿ ಭಾರಿ ಬಹುಮತ ಪಡ್ಕೊಂಡಿರೋ ಇವತ್ತು ಸರ್ಕಾರ ಇದೆ, congress ಸರ್ಕಾರ.
ಹ್ಮ್ ಹ್ಮ್
ಇವ್ರು ಮಾಡೋದಕ್ಕೆ ಇವಾಗ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾವು ಅದನ್ನು ಪ್ರಶಂಸಿಸಬೇಕು ಮತ್ತು ಅವ್ರಿಗೆ ಬೆಂಬಲ ಕೊಡಬೇಕು. ಅದು ಬಿಟ್ಟು
ಅದೇ ಜಾತಿ ಗಣತಿ ವರದಿ ಅಂದ್ರೆ ಸ್ಟಡಿ ಮಾಡಿದ್ದು ಕೂಡ ಅವ್ರ ಸರ್ಕಾರದಲ್ಲೇ. ಅಂದ್ರೆ ಆಗ್ಲೂ ಕೂಡ ಸಿದ್ದರಾಮಯ್ಯನವರೇ ಇದ್ರು, ಈಗಲೂ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿದ್ದಾರೆ.
ಸರ್ ಯಾರೇ ಮಾಡಲಿ, ಹೌದು
ಯಾಕೆ ಹಿಂಜರಿಕೆ ಅನ್ನೋದು ಒಂದು ಪ್ರಶ್ನೆ.
ಸರ್, ಇದರಲ್ಲಿ ಹಿಂಜರಿಕೆ ಅಂತ ತೋರಿಸಿಲ್ಲ ಅವರು.
ಹ್ಮ್
ಅದಕ್ಕೆ ಸಮಯ ತಗೊಂಡಿದ್ದಾರೆ, ಸರಿಯಾಗಿದೆಯೋ ಇಲ್ವೋ ಅಂತ ತಿಳ್ಕೊಳ್ಳೋಕೆ ಸಮಯ ತಗೊಂಡಿರ್ಬೋದು. ಒಂದು ವೇಳೆ ಅಕಸ್ಮಾತ್ ಅದರಲ್ಲಿ ಏನಾದ್ರು ಅವೈಜ್ಞಾನಿಕತೆ ಇದ್ದರೆ ಅದನ್ನು ಲೋಪದೋಷಗಳನ್ನ ಸರಿ ಮಾಡಿ ಮತ್ತೆ ರೀಕರೆಕ್ಷನ್ ಮಾಡ್ಬೋದು.
ಹ್ಮ್ ಹ್ಮ್
ಅದು ಮಾಡೋಕ್ಕಾಗದೇ ಇರೋವಂಥ ಒಂದು ದೊಡ್ಡ ರಾಕೆಟ್ ಸೈನ್ಸ್ ಏನಲ್ಲ ಅದು.
ಓಕೆ
ಜನಗಣತಿ ಮಾಡೋದು ತುಂಬ ಸರಳವಾಗಿದೆ.
ಹ್ಮ್ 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 ಓಕೆ
ಹಾರ್ಡ್ಲಿ ಒಂದು ತ್ರೀ ಮಂತ್ಸ್ ಒಳಗಡೆ ಸಂಪೂರ್ಣ ರಾಜ್ಯದ ಎಲ್ಲ ಜಾತಿ ಜನಗಳನ್ನ ಸ ಕರೆಕ್ಟಾಗಿ ನಾವು ಮಾಹಿತಿ ತಗೊಂಡು ಜಾತಿ ಗಣತಿ ಮಾಡ್ಬೋದು.
ಹ್ಮ್ ಹ್ಮ್
ಒಂದು ವೇಳೆ ಇದರಲ್ಲಿ ಏನಾದ್ರು ತಪ್ಪಿದರೆ ಮಾಡಿ ಮತ್ತೆ ರಾಜ್ಯ ಜನತೆಗೆ ಸರಿಯಾದ ಮಾಹಿತಿ ಕೊಟ್ಟು ಅದರಿಂದ ಯಾರ್ಯಾರಿಗೆ ಅವಶ್ಯಕತೆ ಅವ್ರಿಗೆ ಅನುಕೂಲ ಮಾಡಿಕೊಡ್ಲಿ ಅಂತ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಡಿಮಾಂಡ್ ಮಾಡ್ತೀನಿ.
ಹ್ಮ್ ಓಕೆ ಓಕೆ ಬರ್ತೀನಿ. ಒಂದು ಒಂದು ಬ್ರೇಕ್ನ ಸಮಯ ಸರ್. ಮಹೇಶ್ ಗೌಡ್ರೆ, ನಿಮ್ಮನ್ನೇ ಮಾತಾಡಿಸ್ತೀನಿ ನೆಕ್ಸ್ಟ್ ನಾನು. ಭಾಳ ಪ್ರಮುಖವಾಗಿ ಈಗಿರುವಂಥ ಪ್ರಶ್ನೆ ಅಂದರೆ, ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ನಾಯಕರು ಹೇಳ್ತಾ ಇರೋದು ಅವೈಜ್ಞಾನಿಕವಾಗಿದೆ ಆ ವರದಿ, ಅದನ್ನು ನಾವು ಯಾವುದೇ ಕಾರಣಕ್ಕೂ ಒಪ್ಕೊಳ್ಳೋದಿಲ್ಲ ಅಂತ ಹೇಳಿ. ಅವರು ಆ ವರದಿಯನ್ನು ನೋಡಿಲ್ಲ, ಓದಿಲ್ಲ, ಆದರೂ ಕೂಡ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ.